ನಾವು ಮಾಡಬೇಕಾಗ್ತೈತಿ. ಸರ್ಕಾರ ಅದನ್ನೆಲ್ಲ ಎದುರಿಸ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಈಗಾದರೂ ಸರ್ಕಾರ ರೈತರ ಬಗ್ಗೆ ಒಳ್ಳೆಯ ಕಾಳಜಿಯನ್ನು ಹೊಂದಿ ನಮ್ಮ ಸಂಕಷ್ಟಗಳಿಗೆ ಪರಿಹಾರವನ್ನು ಹುಡುಕಲಿ ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಬೆಳೆ ವಿಮೆ ಏನೈತಲ್ಲ, ಆ ವಿಮೆ ಹೋದ ವರ್ಷ ಬರಗಾಲ ಬಿತ್ತು. ಬರಗಾಲ ಅಂದ್ರೆ ಹಾಳಾಗಿದ್ದಕ್ಕನ ಬರಗಾಲ ಅಂತ ಸರ್ಕಾರ ಅನೌನ್ಸ್ ಮಾಡ್ತು.
ಈಗ ಅದನ್ನ ಲ್ಯಾಂಡ್ ಕ್ರಾಪ್ ಇದು ಮಾಡ್ತಾರಲ್ಲ ಅವ್ರು ಯಾರು ಇವ್ರು ಬಂದು.
ಎಕ್ಸ್ಪೆರಿಮೆಂಟ್ ಮಾಡ್ತಾರಲ್ಲ, ಅದ್ರಾಗ ತಪ್ಪಾಗೈತಿ ಅಂತೇಳಿ ಕಂಪ್ನಿಯವರು ಅವರೇ ಎಲ್ಲ ದಿವಾಳಿ ಎಬ್ಸ್ಯಾರ ನಮ್ಮನ್ನು ಎಬ್ಬಿಸಿ ಉಲ್ಟಾ ಆ ವಿಮಾ ಏನು ಕಟಾವು ಎಕ್ಸ್ಪೆರಿಮೆಂಟ್ ಮಾಡೋದ್ರಾಗ ತಪ್ಪಾಗೈತಿ, ನಾವು ವಿಮಾ ಕೊಡಕ್ಕೆ ಬರಲ್ಲ ಅಂತೇಳಿ ಡಿ ಸಿಗೆ ಅಪೀಲ್ ಮಾಡಿ, ಡಿ ಸಿ ಅವ್ರು ಹಾಗೆಲ್ಲ ಸರಿ ಐತಿ ಕೊಡಬೇಕು ಅಂದಮೇಲೆ ರಾಜ್ಯ ಸರ್ಕಾರಕ್ಕೆ ಅಪೀಲ್ ಮಾಡಿ, ರಾಜ್ಯ ಸರ್ಕಾರದವರು ಡಿ ಸಿ ಏನು ಹೇಳ್ಯಾನ ಅದು ಸರಿ ಐತಿ ಕೊಡಬೇಕು ಅಂತಲೇ ಹೇಳ್ಯಾರ. ಇದಾದ ನಂತರ ಈ ಕೇಂದ್ರಕ್ಕೆ ಅಪೀಲ್ ಮಾಡ್ಯಾರ. ಇವತ್ತಿನ ನಾಲ್ಕು ತಿಂಗಳಾತು ಕೇಂದ್ರಕ್ಕೆ ಅಪೀಲ್ ಮಾಡಿ. ನಾವು ಎಂ ಪಿ ಅವ್ರನ್ನೂ ಸಪ್ರೇಟ್ ಕಂಡು ಹೇಳೀವಿ, ಪತ್ರದ ಮುಖಾಂತರ ವ್ಯವಹಾರ ಮಾಡೀವಿ. ನಾನು ಎಷ್ಟೊತ್ತಿದ್ರು ಮೊನ್ನೆ ಇಲ್ಲಿ ಗುಂಡನಹಳ್ಳಿಗೆ ಏನೋ ಬಾಗನ ಬಿಡಕ್ಕೆ ಬಂದಿದ್ರು, ಅವತ್ತೂ ಅವ್ರನ್ನ ಟಚ್ ಮಾಡಿ ಎಂ ಪಿ ಅವ್ರಿಗೆ ನೆನಪು ಮಾಡೀವಿ. ಯಾಕಂದ್ರೆ ದೆಹಲಿಯಾಗ ಐತಿ ಅಂದ್ರೆ ಅವರ ಮಾಡ್ಬೇಕಂತೇಳಿ. ಇಲ್ಲಪ್ಪ ನಾನು ಎಷ್ಟೊತ್ತಿದ್ರು ನಾಳೆ ಸೋಮವಾರ ಮಾಡ್ತೀನಿ ಅಂದ್ರೆ ಅವ್ರು ಸೋಮವಾರ ವಿದೇಶಕ್ಕೆ ಹೋದ್ರು. ಹೋದದ್ದು ಎರಡು ವಾರ ಆತು, ಹಂಗೆ ನಿಂತು ಬಿಟ್ಟದು. ನಾವು ಇಪ್ಪತ್ತಾರಕ್ಕೆ ಏನು ಈ ಕುಲಾಂತರಿ ತಳಿ ಬಗ್ಗೆ ರಾಜ್ಯಾದ್ಯಂತ ಮಾಡೋ ಪ್ರೋಗ್ರಾಮ್ ಇತ್ತಲ್ಲ, ಅದ್ರ ಜೊತೆ ಜೊತೆಗೆ ಇವ್ನ ಹಾಕ್ಯಂದ್ರೆ ನಾವು ಇದನ್ನು ಇದಕ್ಕನ ಸರ್ಕಾರ ಒಪ್ತು ಸರಿ, ಇಲ್ಲ ಅಂದ್ರೆ ನಾವು ನಿರಂತರ ಧರಣಿಗೆ ಬರ್ತೇವೆ, ಹೈವೇಗೆ ಬರ್ತೇವೆ, ಮತ್ತು ಬೇರೆ ಬೇರೆ ಸ್ಟೆಪ್. ಇದ್ರಾಗ ನಾವು ಹೋದ ವರ್ಷದ್ದು ವಿಮಾ ಹಣ, ಪರಿಹಾರದ ಹಣ ಅವ್ನು ತಗೊಳದಂಗೆ ನಾವು ಕೈಯೇ ಬಿಡಲ್ಲ.
ಅಲ್ಲ, ಸುಮ್ಮನೆ ಬಿಟ್ರಲ್ಲ ಒಂದು ವರ್ಷ ಆಯ್ತು. ಸುಮ್ಮನೆ ಬಿಟ್ರಿ, ಒಂದು ವರ್ಷ ಆಯ್ತು.
ಬಿಟ್ಟಿಲ್ಲ ಬಿಟ್ಟಿಲ್ಲ. ಅವ್ರು ಏನು ಮಾಡಕತ್ತಾರ ಗೊತ್ತಾ?
ಎಲ್ಲಿ ಬೆಳೆ ನಷ್ಟ ಪರಿಹಾರ ಕೊಟ್ರ ಕೇಂದ್ರದಿಂದ ಬಂತು, ಅದು ಎಷ್ಟು ಜನರಿಗೆ ಕೊಟ್ರು ಅಂತ ಗೊತ್ತಾಗಲಿಲ್ಲ. ಎರಡು ಸಾವಿರ ರೂಪಾಯಿ ಮುರ್ಕೊಂಡ್ ಕೊಟ್ಟರು, ಅದನ್ನು ನೀವು ಕೇಳ್ತಾ ಇಲ್ಲ.
ಸಾರ್ ಹಂಗನ್ಬೇಡ್ರಿ, ನಾವು ನಾವು ಹಂಗೆ ಅನ್ಬೇಡ್ರಿ.
ಹ್ಞೂ, ಅವಾಗ ಸುಮ್ ಧ್ವನಿ ಎತ್ತಿದ್ರೆ ಸುಮ್ಮನೆ ಬಿಟ್ರಿ, ಮುರ್ಕೊಂಡ್ ಕೊಡಾಕ್ತಾರ, ಕೊಡ್ಲೇ ಇಲ್ಲ ರೊಕ್ಕ.
ನಾನು ಬಾಯಿ ಬಿಟ್ಟು ಕೇಳಿ ಎನ್ ಡಿ ಆರ್ ಎಫ್ ಅಂದ್ರೇನು, ಎಸ್ ಡಿ ಆರ್ ಎಫ್ ಅಂದ್ರೇನು, ಅವ್ರು ಕೊಟ್ಟದ್ ರೊಕ್ಕ ನಮಗೆ ಕೊಡಕತ್ತೀರಿ, ನಿಮ್ಮ ಪಾತ್ರ ಏನು? ಅವರ ಹೆಕ್ಟ್ರಿಗೆ ಎಂಟೂವರೆ ಸಾವಿರ ಮಾಡ್ಯಾರ N D R F norms. ಆ ಎಂಟೂವರೆ ಸಾವಿರದ ಮೇಲೆ ಹದಿನೇಳು ಸಾವಿರ ಕತಿ. ಇವ್ರು ಮೊದಲ ಎರಡು ಸಾವಿರ ಕೊಟ್ಟಿದ್ರು, ಅದನ್ನ ಮುರ್ಕೊಂಡು ಕೊಡಕತ್ತೀರ, ಹದಿನೈದು ಕೊಟ್ಟರು.
ಮುರ್ಕೊಂಡ್ರು
ಹೆಂಗೆ ಹೆಂಗೆ ಅಂತ ಒಂದು ವರ್ಷ ಗುದ್ದಾಡಿದ್ವಿ ನಾವು ನೀವು, ಮುಗೀತು. ಈ ವರ್ಷ ಅತಿವೃಷ್ಟಿ ಚಾಲು ಆತು, ಮತ್ತೆ ನಿಂತ್ಕಂತು. ನಾವು ಅದನ್ನ ಕೇಳಕತ್ತೀವಿ, ಸಚಿವರಿಗೆ ಅದನ್ನ ಕೇಳಕತ್ತೀವಿ.
ಅಲ್ಲ, ನೀವು ಹೋರಾಟ ಸ್ಟಾರ್ಟ್ ಮಾಡಿದಿರಿ.
ಎಷ್ಟು ಕೊಟ್ರು ಅಂತ ಗೊತ್ತಾಗಲಿಲ್ಲ. ಎಷ್ಟು ಜನರಿಗೆ ಬಂತು ಬೆಳೆ ನಷ್ಟ ಪರಿಹಾರ, ಎಷ್ಟು ಜನರಿಗೆ ಬರಲಿಲ್ಲ? S D R S D R F ಬರಲಿಲ್ಲ, ಎನ್ ಡಿ ಆರ್ ಎಫ್ ಬರಲಿಲ್ಲ. ಎನ್ ಡಿ ಆರ್ ಎಫ್ ಅಷ್ಟು ಕೊಟ್ಟರು, ಎನ್ ಡಿ ಆರ್ ಎಫ್ ಕೊಟ್ಟರು,
ಎಸ್ ಡಿ ಆರ್ ಎಫ್ ಇಲ್ಲ, ಎನ್ ಡಿ ಆರ್ ಎಫ್ ಅಷ್ಟ, ಎಸ್ ಡಿ ಆರ್ ಎಫ್ ಏನೂ ಕೊಟ್ಟಿಲ್ಲ.
ಎನ್ ಡಿ ಆರ್ ಎಫ್ ಕೊಟ್ಟರು ಅಂತಂದು ಎರಡು ಸಾವಿರ ರೂಪಾಯಿ ಮುರ್ಕೊಂಡು ಕೊಟ್ಟರು.
ಅದ ಎಸ್ ಡಿ ಆರ್ ಎಫ್ ಕೊಟ್ಟಿದ್ರಲ್ಲ ಎರಡು ಸಾವಿರನ, ಅದು ಮುರ್ಕಂದ್ರು. ಅಂದ್ರೆ ಎನ್ ಡಿ ಆರ್ ಎಫ್ ಹಣ ಅಷ್ಟ ಮಾತ್ರ ಕೊಟ್ಟರು, ಎಸ್ ಡಿ ಆರ್ ಎಫ್ ಹಣ ಕೊಡಲಿಲ್ಲ.
ನಾನು ಈ ಡಾಕ್ಯುಮೆಂಟ್ ತಗೊಂಡು ಕೋರ್ಟ್ಗೆ ಹೋಗಕ್ಕೆಲ್ಲ ರೆಡಿ ಮಾಡಿದ್ವಿ, ಇದು ದಿಮ್ಮಿದ್ರಿಗೆ ಹೇಳ್ತೀವಿ. ಅದು ಇಡೀ ರಾಜ್ಯದ ಮಾಹಿತಿ ಬೇಕು, ಇದು Haveri ಜಿಲ್ಲೆಗೆ ಆಟ ಅಲ್ಲ ಅಂದ್ರು. ಆ ಮಾಹಿತಿ ಕಲೆ ಹಾಕಂದ್ರೆ ನಾವು ಹಿಂಗೆ ಬಿದ್ವಿ. ರಾಜ್ಯದ ಮಾಹಿತಿ ಕಲೆ ಹಾಕ್ತೀವಿ, ನಾವು ಕೋರ್ಟಿಗೆ ಸಬ್ಮಿಟ್ ಮಾಡ್ಬೇಕಾದ್ರೆ ನಮ್ಮ ಜಿಲ್ಲೆದ್ ಬೇಕಾದ್ರೆ ನನ್ನ ಕಡೆ ಎಲ್ಲ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೊಂಡೆ, ಎಷ್ಟು ಜನಕ್ಕೆ ಬಂತು, ಎಷ್ಟು ಜನಕ್ಕೆ ಬರಲಿಲ್ಲ. ಅವರು ಹನ್ನೊಂದು, ಈಗೂ ಆಶ್ಚರ್ಯ, ನಾವು ಕೇಳ್ತಾವ ಬೇಡ, ನೀವು ಯಾವಾಗಾರ ಅದೇನಾತಂತ ಕೇಳ್ರಿ. ಈಗ ಹನ್ನೊಂದು ಪೇಸ್ನೇ ಬಂದತಿ, ಹನ್ನೆರಡನೇ ಪೇಸ್ ಬರ್ತತಿ ಅಂತಾರ
ಮತ್ತು Haveri ಹಾಲು ಒಕ್ಕೂಟದವ್ರು ಎರಡೂವರೆ ರೂಪಾಯಿ ರೇಟ್ ಕಡಿಮೆ ಮಾಡಿದ್ರು, ಹೋರಾಟ ಮಾಡ್ತೀವಿ ಅಂತೇಳಿ. ಏನು ಏನು ರೈತರ ಪರ ಧ್ವನಿನೇ ಎತ್ತಲ್ಲ ರೈತ ಸಂಘ.
Haveri.
Haveri ಹಾಲು ಒಕ್ಕೂಟದವರು ನಾಲ್ಕು ತಿಂಗಳಾಯ್ತು ಹಾಲಿನ ರೇಟ್ ಕಡಿಮೆ ಮಾಡಿ, ನೀವು ಹೋರಾಟ ಮಾಡ್ತಂತ ಸ್ಟೇಟ್ಮೆಂಟ್ ಕೊಟ್ರಿ, ಅದ್ರ ಬಗ್ಗೆ ಧ್ವನಿನೇ ಇಲ್ಲ, ಚಕಾರನೇ ಇಲ್ಲ. ಇಡೀ ರಾಜ್ಯದ ಹಾಲು ಒಕ್ಕೂಟಗಳು ರೇಟ್ ರೇಟ್ ಹಾಲಿಗೆ ರೇಟ್ ಕಡಿಮೆ ಮಾಡ್ತಾಯಿದ್ರು. Haveri ಹಾಲು ಒಕ್ಕೂಟ ಮಾಡಿದ್ದು ಉದ್ದೇಶ ರೈತರು.
ಇದ್ರಾಗ ಈಗ ಅಧ್ಯಕ್ಷರು ಇನ್ನೂ ಹೇಳಿಲ್ರಿ, ಅದೊಂದು ಪಾಯಿಂಟ್ ಐತಿ. ಹಾಲು ಒಕ್ಕೂಟದ್ದು ಅವ್ರು ಬರೀ ಇದನ್ನ ಕೊಡವಲ್ರು, ಅದನ್ನ ಬಿಟ್ರು ಭಾಳ ಆಕ ಹೊರೆಹೊಳೆ ಅಂತೇಳಿ. ಮೊನ್ನೆ ಅದನ್ನ ಸಪ್ರೇಟ್ ಅವ್ರಿಗೆ ಕೂತಾಡಿ ಕೇಳಿದ್ರ ನಿಮಗೆ ಇನ್ನೂ ಆಶ್ಚರ್ಯ. ಜನವರಿ, ಫೆಬ್ರವರಿ, ಮಾರ್ಚ್, ಫೆಬ್ರವರಿ ಮಾರ್ಚ್ನಾಗ ಎಸ್ ಸಿ ಎಸ್ ಟಿ ಅವರಿಗೆ ಅಷ್ಟ ಪ್ರೋತ್ಸಾಹಧನ ಕೊಡ್ತಾನೆ ಸರ್ಕಾರ. ನನಗೆ ಈ ಜಾತಿ ಎಲ್ಲೆಲ್ಲಿ ಮಾಡ್ತಾರೆ ನೋಡ್ರಿ, ಹಾಲ್ನಾಗ ಎಸ್ ಸಿ ಎಸ್ ಟಿ ಅವ್ರದ್ದು ಬೇರೆ, ಜನರಲ್ ಅವ್ರದ್ದು ಬೇರೆ ಏನ್ರ ಇರಕ್ಕೆ ಸಾಧ್ಯನ
ಅವ್ರು ಬೇರೆ ಯಾವಾಗಲೂ ಐತೆ ಅದು ಏಳು ರೂಪಾಯಿ ಐತೆ ಅವ್ರಿಗೆ.
ಇಲ್ಲ?
ಇಲ್ಲ, ಯಾವಾಗಲೂ ಐತೆ.
ಯಾವಾಗಲೂ ಸೇಮ್ ಐತಿ.
ಇಲ್ಲ ಇಲ್ಲ, ಏಳು ರೂಪಾಯಿ.
ಸಾರಿ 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 ಸೇಮ್ ಐತಿ. ಅವ್ರು ನಿಮ್ಗೆ ಬೇರೆ ಐತಿ. ಇಲ್ಲಿ ಇಲ್ಲಿ ಇವ್ನು ಡೈರೆಕ್ಟ್ ಇವ್ನು ನಾನು ಎಲ್ಲರಿಗೂ ಸೇಮ್ ಐತೆನಾ?
ಸೇಮ್.
ದುಡ್ಡು ಕೊಡ್ಬೇಕಲ್ಲ, ಕೊಡೋ ಹೊತ್ನ್ಯಾಗ ಫೆಬ್ರವರಿ ಮಾರ್ಚ್ ಎರಡು ತಿಂಗಳದ್ದು ಎಸ್ ಸಿ ಎಸ್ ಟಿ ಅವರಿಗೆ ಅಷ್ಟ ಇದನ್ನ ಕೊಟ್ರು ಪ್ರೋತ್ಸಾಹಧನ, ಇನ್ಸೆಂಟಿವ್ನ ಮತ್ತ.
ಇನ್ಸೆಂಟಿವ್ ಬೇರೆನೇ ಐತೆ ಅದು. ಅಲ್ಲ, ಅವ್ರಿಗೆ ಬೇರೆನೇ ಐತೆ, ಚೆಕ್ ಮಾಡ್ರಿ.
ಹ್ಮ್.
ಅವ್ರಿಗೆ ಬೇರೆ ಏಳು ರೂಪಾಯಿ ಐತೆ.
ಅವ್ರಿಗೆ ಬೇರೆ.